ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿದ್ಯಾರ್ಥಿಗಳು ಓದಿಗೆ ಸೀಮಿತವಾಗದೆ ಉನ್ನತ ಗುರಿ ತಲುಪುವ ಕಡೆ ಗಮನ ಹರಿಸಿ ಉನ್ನತ ಶಿಕ್ಷಣ ಪಡೆದು ಉತ್ತಮ ಭಾರತ ನಿರ್ಮಾಣ ಮಾಡಲು ಸಹಕಾರಿಯಾಗಬೇಕು ಎಂದು sadhana ಅಕಾಡೆಮಿ ಸಂಪನ್ಮೂಲ ವ್ಯಕ್ತಿಯಾದ ಬಿ.ಮಂಜುನಾಥ್ ರವರು ಸಲಹೆಯನ್ನ ನೀಡಿದ್ದಾರೆ. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಶನಿವಾರ ಸಮರ್ಪಣಾ ಫೌಂಡೇಶನ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಆಧುನಿಕ ಭಾರತಕ್ಕೆ ಶಿಕ್ಷಣವೇ ಸಮೃದ್ಧಿ ವಿಚಾರಣಾ ಸಂಕಿರಣದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಸಮೃದ್ಧ ಭಾರತ ನಿರ್ಮಾಣಕ್ಕೆ ವಿದ್ಯಾರ್ಥಿಗಳ ಪಾತ್ರ ಬಹುಮುಖ್ಯವಾದುದು. ವಿದ್ಯಾರ್ಥಿಗಳು ತಮ್ಮ ಶಾಲಾ ಕಾಲೇಜಿನ ದಿನಗಳಲ್ಲಿ ಉತ್ತಮ ಶಿಕ್ಷಣ ವಿದ್ಯಾರ್ಥಿಗಳ ಗುರಿ. ಉನ್ನತ ಶಿಕ್ಷಣ ಮತ್ತು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಲು ಶಿಕ್ಷಣದ ಕಡೆ ಹೆಚ್ಚಿನ ಗಮನ ಹರಿಸಬೇಕಾಗಿದೆ. ಉನ್ನತ ಸ್ಥಾನಮಾನ ಗಳಿಸುವ ಮೂಲಕ ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದು ಉತ್ತಮ ಸಮಾಜದ ಕರ್ತೃಗಳಾಗಬೇಕು ಅಂತ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಜ್ಞಾನಾರ್ಜನೆಗೆ ಅವಕಾಶ ಕಲ್ಪಿಸಿಕೊಂಡು ಉತ್ತಮ ಭವಿಷ್ಯ ನಿರ್ಮಾಣ ಮಾಡಿಕೊಳ್ಳೋದಲ್ಲದೆ ಉತ್ತಮ ಸಮಾಜ ನಿರ್ಮಾಣಕ್ಕೆ ವಿದ್ಯಾರ್ಥಿಗಳ ಪ್ರಮುಖ ಪಾತ್ರ ವಹಿಸಬೇಕಾಗುತ್ತೆ ಅಂತ ಸಲಹೆಯನ್ನ ನೀಡಿ ವಿದ್ಯಾರ್ಥಿಗಳಿಗೆ ಅನೇಕ ರೀತಿಯ ಮಾರ್ಗದರ್ಶನಗಳನ್ನು ನೀಡಿದರು.
ಆ ಹಸಿವು ನಿಮ್ಗೂ ಕ್ರಿಯೇಟ್ ಮಾಡ್ಬೇಕು. ನಿಮ್ಗೆ ಬಹಳ ಹೊಟ್ಟೆ ತುಂಬಿಲ್ಲ, I know, ನಿಮ್ಗೆ ಬಹಳ ದೊಡ್ಡ ರಿಚ್ ಮಕ್ಕಳಲ್ಲ ನೀವು. ಬಟ್ ಆ ಒಂದು ಗ್ರೀಡ್ ಝೀಲ್ ಯಾಕೋ ನಮಗೆ ಒಡೆಯರ ನಾಡಿನಲ್ಲಿ ಕಂಡು ಬರ್ತಾ ಇಲ್ಲ. ಕೃಷ್ಣದೇವರಾಯರ ನಾಡಲ್ಲಿ ಕಂಡು ಬಂದಿದ್ದ ಝೀಲ್ ಅದನ್ನು ಕ್ರಿಯೇಟ್ ಮಾಡೋದಕ್ಕೆ ಒಂದು ಪ್ರಯತ್ನವಾಗಿ ಈ ಪ್ರೋಗ್ರಾಮ್ ಅನ್ನು ತಗೊಂಡಿದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಆರ್ಎಸ್ಎಸ್ ಹಿರಿಯ ಮುಖಂಡರು ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ಮಾಸ್ಟರ್ ವೆಂಕಟರಾಮ್, ಜೆಎಸ್ಎಸ್ ಪ್ರೌಢಶಾಲೆಯ ಪ್ರಾಂಶುಪಾಲರಾದ ಎಚ್ಎಸ್ ಚಂದ್ರಶೇಖರ್, ಕಲಾವಿದರಾದ ಮಾಂಬಳ್ಳಿ ಅರುಣ್ ಕುಮಾರ್, ಸಮರ್ಪಣಾ ಫೌಂಡೇಶನ್ ಅಧ್ಯಕ್ಷರಾದ ಅಗರ ಎಂ ರಾಜು ಹಾಗೂ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ನಗರದಲ್ಲಿ ಸೇವಾ ಭಾರತಿ ಶಿಕ್ಷಣ ಸಂಸ್ಥೆನ ಕಳೆದ 30 ವರ್ಷದಿಂದ ನಡೆಸ್ಕೊಂಡು ಬರ್ತಿದ್ದೀವಿ. ಕಳೆದ 25 ವರ್ಷದವರೆಗೂ ಸಹ 100% ನಮ್ಮ ಫಲಿತಾಂಶ ನಮ್ಮ ಶಿಕ್ಷಣ ಸಂಸ್ಥೆ. CBSEನೂ ಸಹ ಕಳೆದ 15 ವರ್ಷದಿಂದ ನಾವು ನಡ್ಸ್ಕೊಂಡು ಬರ್ತೀವಿ. 100% ಫಲಿತಾಂಶ ಅದು ಬರ್ತದೆ. ನಮಗೆ ಬಹಳ ಸಂತೋಷ ಆಗ್ತದೆ. ಶಿಕ್ಷಣ ಸಂಸ್ಥೆಯ ಅನೇಕ ಅಧಿಕಾರಿಗಳು ನಮ್ಮ ಶಿಕ್ಷಣದ ಒಂದು ಪ್ರಗತಿಯನ್ನು ನೋಡಿ ಬಹಳ ಸಂತೋಷ ಪಡ್ತಾರೆ. ಇನ್ನೂ ಹೆಚ್ಚೆಚ್ಚು ಮಾಡಿ ನಿಮ್ಗೆ ಎಲ್ಲ ಥರದ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾರೆ. ಮತ್ತು ಒಂದು ಹಾಸ್ಟೆಲು, ಅನಾಥ ಮಕ್ಕಳಿಗೆ ಒಂದು ಹಾಸ್ಟೆಲ್ ಸಹ ನಡ್ಸ್ಕೊಂಡು ಬರ್ತಿದ್ವಿ. ಅದು ಕಳೆದ 30 ವರ್ಷದ ಹಾಸ್ಟೆಲ್ ನಡ್ಸ್ಕೊಂಡು ಬರ್ತೀವಿ. ಅಲ್ಲಿ ಹೆಣ್ಮಕ್ಳೇ ಇರ್ತಕ್ಕಂಥ ಹಾಸ್ಟೆಲ್. ಅಲ್ಲಿ ಸುಮಾರು 8 ಜನ ವಿದ್ಯಾರ್ಥಿಗಳಿಗೆ ನಾವೇ ಮದುವೆ ಮಾಡ್ತಿದ್ದೀವಿ ಇರ್ತಕ್ಕಂಥದ್ದು ನನ್ನ ಒಂದು ಕಾರ್ಯಕ್ರಮ ಅಂದರೆ ಇದು ಮೊದಲು ಅಂತ ಅನ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿದೆ, ತುಂಬ ಸಂತೋಷ.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದು ಭಾಗವಹಿಸಿರ್ತಕ್ಕಂಥದ್ದು ಈ ವಿಚಾರ ಸಂಕಿರಣ ಆಧುನಿಕ ಭಾರತಕ್ಕೆ ಶಿಕ್ಷಣವೇ ಸಮೃದ್ಧಿ ಅಂತ. ಈಗಾಗಲೇ ನಮ್ಮ ವಿಶ್ವವಿದ್ಯಾಲಯದ ಚಾಮರಾಜನಗರ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಗಂಗಾಧರ್ ಅವರು ಹೇಗೆ ಶಿಕ್ಷಣ ಬಹಳ ಮುಖ್ಯವಾದಂಥದ್ದು, ಎಷ್ಟೆಷ್ಟು ಪರ್ಸೆಂಟೇಜು ಶಿಕ್ಷಣ ಇನ್ನೂ ಆಗಬೇಕು ಅನ್ನುವಂಥದ್ದನ್ನ ಮಾಹಿತಿಗಳನ್ನು. ಈ ಶಿಕ್ಷಣ ನಮ್ಮ ಮನೆ ಹತ್ರನೇ ಬರಲ್ಲ, ನಾವು ಅದನ್ನು ಹುಡುಕೊಳ್ಳಬೇಕು. ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ, ಎಲ್ಲೆಲ್ಲಿ ಅವಕಾಶಗಳಿವೆ ಅನ್ನೋದನ್ನ ಹುಡುಕೊಂಡು ಹೋದರೆ ನಮಗೆ ಶಿಕ್ಷಣ ನಮಗೆ ಇನ್ನೂ ಹೆಚ್ಚು.
ನಿನ್ನೆ ನನ್ನ ಸೆಷನ್ ಬಳ್ಳಾರಿಯಲ್ಲಿತ್ತು. ನೀವು ಬೇಜಾರ್ ಮಾಡ್ಕೊಳ್ಳಲ್ಲ ಅಂದ್ರೆ ಸತ್ಯ ಹೇಳಲೇಬೇಕು, ನಾವು ಹೈಡ್ ಮಾಡಕ್ಕಾಗಲ್ಲ. ಸ್ವಲ್ಪ ನಮ್ ದಕ್ಷಿಣದ ಮಕ್ಳು ಇರ್ತೀವಲ್ಲ, ದಕ್ಷಿಣದ ಮಕ್ಕಳು ಅಂದ್ರೆ ಶಿವಮೊಗ್ಗದಿಂದ ಕೆಳಗಡೆ ಇರುವಂತ ಯುವಕ ಯುವತಿಯರು, ನೀವ್ ಅನ್ಕೊಂಡ್ಬಿಟ್ಟಿದ್ದೀರಾ ನಾವು ಎಜುಕೇಶನ್ ಅಲ್ಲಿ ಸ್ಟ್ರಾಂಗ್ ಇದ್ದೀವಿ, ನಾವು ಬಹಳ ಬ್ರಿಲಿಯಂಟ್ ಇದ್ದೀವಿ, ಬಹಳ ಪವರ್ಫುಲ್ ಇದ್ದೀವಿ ಅಂತ. ಬಟ್ ಆ ಝೀಲ್ ಶಿವಮೊಗ್ಗ, ಚಿಕ್ಕಮಗಳೂರು ಎಲ್ಲೋದ್ರು ಆ ಸ್ಪಾರ್ಕ್ ಕ್ರಿಯೇಟ್ ಮಾಡಕ್ಕೆ ಯಾರು ಕರೆದ್ರು ಒಪ್ಕೊಂಡ್ಬಿಡ್ತೀನಿ ನಾನು. ಬರೀ 100 ಹುಡುಗರು ಕೂರ್ತಾರೆ ಅಂದ್ರೂ ಕೂಡ I agree to come South Karnataka. North ಕರ್ನಾಟಕಕ್ಕಾದ್ರೆ conditions apply ಮಾಡ್ತೀವಿ ನಾವು. 1000 ಹುಡುಗರು ಬರ್ತಾರ, ಕಿಟಿಗೆಲ್ಲೆಲ್ಲ ನಿಂತ್ಕೋತಾರ. ನಿನ್ನೆ ಸೆಷನ್ ಫೋಟೋನ ನಾನು 2-3 ದಿನದಲ್ಲಿ ನಮ್ ಮೀಡಿಯಾದಲ್ಲಿ ಹಾಕ್ತೀವಿ ನೋಡ್ರಿ. ನನಗೆ ಬಾಗಿಲು ಸದ್ಯೆಲ್ಲ ನಿಂತ್ಕೊಂಡು ನೋಡ್ತಾರೆ. ಅಂದ್ರೆ ಆ ಉತ್ತರ ಕರ್ನಾಟಕದ ಮಕ್ಕಳಿಗೆ ಹಸಿವು ತುಂಬಾ ಇದೆ. ಆ ಹಸಿವು ನಿಮ್ಗೂ ಕ್ರಿಯೇಟ್ ಮಾಡ್ಬೇಕು. ನಿಮ್ಗೆ ಬಹಳ ಹೊಟ್ಟೆ ತುಂಬಿಲ್ಲ, I know, ನಿಮ್ಗೆ ಬಹಳ ದೊಡ್ಡ ರಿಚ್ ಮಕ್ಕಳಲ್ಲ ನೀವು. ಬಟ್ ಆ ಒಂದು ಗ್ರೀಡ್ ಝೀಲ್ ಯಾಕೋ ನಮಗೆ ಒಡೆಯರ ನಾಡಿನಲ್ಲಿ ಕಂಡು ಬರ್ತಾ ಇಲ್ಲ, ಕೃಷ್ಣದೇವರಾಯರ ನಾಡಲ್ಲಿ ಕಂಡು ಬಂದಿದ್ದಿಲ್ಲ. ಅದನ್ನ ಕ್ರಿಯೇಟ್ ಮಾಡೋದಕ್ಕೆ ಒಂದು ಪ್ರಯತ್ನವಾಗಿ ಈ ಪ್ರೋಗ್ರಾಮ್ ಅನ್ನು ತಗೊಂಡಿದ್ದೀನಿ. ವೆರಿ ಫಸ್ಟ್ ಹಂಗಂತೇಳಿ ಈ ಹುಡುಗರ ಶಕ್ತಿ ಇಲ್ಲ ಅಂತಲ್ಲ, ಶಕ್ತಿ ಇದೆ. ಆ ಶಕ್ತಿಗೆ ಬೇಕಾದ ಒಂದು ಕಿಡಿ ಕಡಿಮೆ ಆಗಿದೆ ಅಂತ, ಬೆಂಕಿ ಹಚ್ತೀವಲ್ಲ ಅದು, ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ವೆರಿ ಫಸ್ಟ್ ಈ ಟಾಪಿಕ್ ರಿಲೇಟೆಡ್ ಆಗಿ 1 ಅವರ್ ಮಾತಾಡ್ತೀನಿ. ನೀವು ಎಷ್ಟೊತ್ತು ಪಾಠ ಕೇಳಿ ಅಭ್ಯಾಸ ಇದೆ ಅಂತ ಗೊತ್ತಿಲ್ಲ ನನಗೆ, ಬಟ್ ನನ್ನ ಹ್ಯಾಬಿಟ್ ಫಸ್ಟ್ ಹೇಳ್ಕೋಬೇಕಲ್ಲ ನಿಮಗೆ. ನಾನು UPSC ಅದು ಕ್ಲಾಸ್ ಮಾಡಕ್ ಹೋದ್ರೆ, IAS KAS class ಮಾಡಕ್ ಹೋದ್ರೆ ಬೆಳಿಗ್ಗೆ 9 ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. 9ರಿಂದ 12 ಗಂಟೆವರೆಗೂ ಕಂಟಿನ್ಯೂ ಕ್ಲಾಸ್. 12 ಗಂಟೆಗೆ ಒಂದು ಬ್ರೇಕ್ 15 ನಿಮಿಷ. 12:15ರಿಂದ 2:15ವರೆಗೂ ಮತ್ತೆ ಕ್ಲಾಸ್, ಮತ್ತೆ ಲಂಚ್ ಬ್ರೇಕ್ 3 ಗಂಟೆವರೆಗೂ, 3 ಗಂಟೆಯಿಂದ 6 ಗಂಟೆವರೆಗೂ. ಅಂದ್ರೆ ಒಂದು ದಿನಕ್ಕೆ 8 ಗಂಟೆಗಳ ಕಾಲ ಒಬ್ಬರೇ ಮೇಷ್ಟ್ರು ಪಾಠ ಮಾಡೋದು, 8 ಗಂಟೆಗಳ ಕಾಲ ಒಬ್ಬರೇ ವಿದ್ಯಾರ್ಥಿ ಕೇಳಿಸ್ಕೋಬೇಕು. ಅಂದ್ರೆ ನೀವೇ ಕೇಳಿಸ್ಕೋಬೇಕು. ನಿಮಗೆ ಕ್ಲಾಸ್ ರೂಮಲ್ಲಿ ಹೆಂಗ್ ಹ್ಯಾಬಿಟ್ ಇರುತ್ತೆ ಅಂದ್ರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.